ಹಾಯ್ ಎಲ್ರಿಗೂ, welcome back to KP travel blog. ನಾವು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ನಂತರ ನಾವು ಹೊರಟಿದ್ದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳ ರೀಚ್ ಆಗೋಷ್ಟರಲ್ಲಿ 12 ಗಂಟೆ ರಾತ್ರಿ ಆಗಿತ್ತು. ಒನ್ ನೈಟ್ ಅಷ್ಟೇ ನಾವು ಸ್ಟೇ ಆಗೋದು ಅಂತ ಅನ್ನೋದ್ರಿಂದ ನಾವು ಆನ್ಲೈನಲ್ಲಿ ರೂಮ್ ಬುಕ್ ಮಾಡಿರಲಿಲ್ಲ. ನದಿ ಹತ್ರ ಉಳ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಬಂದಿದ್ವಿ. ಆದರೆ ತುಂಬ ಸಮ್ಮರ್ ಇದ್ದಿದ್ದರಿಂದ, ಜೊತೆಗೆ ತುಂಬ ಜನ ಇದ್ದಿದ್ದರಿಂದ, ವೀಕೆಂಡ್ ಆಗಿದ್ದರಿಂದ ನದಿ ಹತ್ರ ಉಳ್ಕೊಳ್ಳೋಕ್ಕಾಗಲಿಲ್ಲ. ಡೈರೆಕ್ಟ್ ರೂಮ್ಗೆ ಹೋಗೋಣ, ಒಂದೆರಡು ಅವರ್ ರೆಸ್ಟ್ ಮಾಡೋಣ ಅಂತ ಹೇಳಿ ಹೋದ್ವಿ. ಆದರೆ ನೈಟ್ 12 ಗಂಟೆ ಆಗಿದ್ದರಿಂದ ಯಾವುದೇ ರೂಮ್ ಸಿಗಲಿಲ್ಲ. ರಾತ್ರಿ 8 ಗಂಟೆ 8:30 ಅಷ್ಟರೊಳಗೆ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿನ ಬಿಟ್ಟಿದ್ವಿ. 12 ಗಂಟೆ ಅಷ್ಟೊತ್ತಿಗೆ ನಾವು ಧರ್ಮಸ್ಥಳ ರೀಚ್ ಆದ್ವಿ. ರೂಮ್ ಸಿಗದೇ ಇದ್ದಿದ್ದರಿಂದ ಕೊನೆಗೆ ಒಂದು ರೂಮ್ ಸಿಕ್ತು. ಯಾವ ರೂಮ್ ಸಿಕ್ತು ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇನ್ನೊಂದು ವೀಡಿಯೋನ ಹಾಕಿ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಒಂದೆರಡು ಅವರ್ ರೆಸ್ಟ್ ಮಾಡಿ 4 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ 6 ಗಂಟೆ ಅಷ್ಟೊತ್ತಿಗೆ ರೂಮ್ನ ವೆಕೇಟ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿಯ ದರ್ಶನ ಮಾಡೋದಕ್ಕೆ. ಅದಕ್ಕಿಂತ ಮುಂಚೆ ನದಿ ಹತ್ರ ಹೋಗೋಣ ಅಂತ ಹೇಳಿ ಹೋದ್ವಿ. ನದಿ ಹತ್ರ ಫ್ರೆಶ್ ಆಗೋದಕ್ಕೆ ಆಗಲಿಲ್ಲ, ಯಾಕಂದರೆ ಕಡಿಮೆ ನೀರಿತ್ತು, ತುಂಬ ಜನ ಇದ್ದಿದ್ದರಿಂದ ಗಲೀಜು ಕೂಡ ಆಗಿತ್ತು. ಅದಕ್ಕೆ ರೂಮಲ್ಲೇ ಫ್ರೆಶ್ ಅಪ್ ಆಗಿದ್ವಿ. ನದಿ ಹತ್ರ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಧರ್ಮಸ್ಥಳ ದೇಗುಲವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಇದನ್ನು ಶ್ರೀ ಮಂಜುನಾಥನ ಆವಾಸ ಸ್ಥಾನ ಎಂದು ನಂಬಲಾಗಿದೆ. ಈ ಪವಿತ್ರ ದೇಗುಲವು ನೇತ್ರಾವತಿ ನದಿ ದಂಡೆಯಲ್ಲಿದೆ. ಇದು ಶಿವನ ಅಚ್ಚುಮೆಚ್ಚಿನ ಸ್ಥಳಗಳಲ್ಲಿ ಒಂದು ಎಂದು ಭಕ್ತರು ನಂಬಿದ್ದಾರೆ. ಶಿವಭಕ್ತರ ನೆಚ್ಚಿನ ಸ್ಥಳವೂ ಹೌದು. ಇಲ್ಲಿಗೆ ಭೇಟಿ ನೀಡದ ಜನರೇ ಇಲ್ಲ ಅಂತ ಹೇಳ್ಬೋದು. ಒಮ್ಮೆಯಾದರೂ ಜೀವಿತಾವಧಿಯಲ್ಲಿ ಈ ಧರ್ಮಸ್ಥಳದ ಮಂಜುನಾಥ ಸ್ವಾಮಿನ ನೋಡುವ ಆಸೆ ಎಲ್ಲ ಭಕ್ತ ವೃಂದದವರಿಗೂ ಅನಿಸುತ್ತೆ. ಎಲ್ಲ ಜನಗಳಿಗೂ ಎಲ್ಲ ಕಡೆಯಿಂದನೂ ಇಲ್ಲಿಗೆ ಬಂದೇ ಬರ್ತಾರೆ. ನೇತ್ರಾವತಿ ನದಿ ಹತ್ರ ಹೋದಾಗ ನೀರು ಕಮ್ಮಿ ಇತ್ತು, ಎಲ್ಲರೂ ಸ್ನಾನ ಮಾಡ್ತಿದ್ರಿಂದ ನಾನು ನಿಮಗೆ ಪೂರ್ತಿಯಾಗಿ ವಿಡಿಯೋ ಅಲ್ಲಿ ತೋರಿಸಿಲ್ಲ. ಕಡಿಮೆ ನೀರಿತ್ತು, ಸ್ವಲ್ಪ ಗಲೀಜಾಗಿತ್ತು, ಅಂದರೆ ಮಣ್ಣು ಮಣ್ಣಾಗಿತ್ತು. ಅದನ್ನು ಕೈ ಮುಕ್ಕೊಂಡು ನಾವು ಕಾಲು ಕೈ ತೊಳ್ಕೊಂಡು ಬಂದ್ವಿ. ಅಲ್ಲಿ ಕಾಫಿ ಟೀ ಸಿಗುತ್ತೆ, ಸ್ಲಿಪ್ಪರ್ಗೆಲ್ಲ ಬಿಡೋದಕ್ಕೆ ಜಾಗ ಇದೆ. ನಿಮ್ಮ ಲಗೇಜ್ ಏನಾದರೂ ತೊಗೊಂಡೋಗಿ ನೀವು ಅಲ್ಲೇ ಉಳ್ಕೊಂಡಿದ್ರೆ ಅಲ್ಲಿ ಅದು ಇಡೋದಕ್ಕೂ ಜಾಗ ಇದೆ. ನದಿಯಲ್ಲಿ ಸ್ನಾನ ಮಾಡಿ ನೀವೇನಾದರೂ ಹೋಗ್ತೀರಿ ಅನ್ನೋದಾದರೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೂ ಅವಕಾಶನ ಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿ ಅನೌನ್ಸ್ ಮಾಡ್ತಿರ್ತಾರೆ ನಿಮ್ಮ ವಸ್ತುಗಳಿಗೆ ಜವಾಬ್ದಾರಿ ಅಂತ ಹೇಳಿ. ಯಾಕಂದರೆ ತುಂಬ ಜನ ಅಲ್ಲಿರೋದ್ರಿಂದ ತುಂಬ ಕಳ್ತನ ಆಗ್ತಿರುತ್ತೆ ಅಂತ ಹೇಳಿ ನೀವು ಸೇಫ್ಟಿಯಾಗಿ ಹೋದರೆ ಒಳ್ಳೆಯದು. ಅಲ್ಲಿಂದ ನದಿಯಿಂದ ಸುಮಾರು ದೇವಸ್ಥಾನಕ್ಕೆ 1.5-2 ಕಿಲೋಮೀಟ್ರ್ ಆಗುತ್ತೆ. ನೀವು ನಡ್ಕೊಂಡಾದರೂ ಬರ್ಬೋದು, ಇಲ್ಲ ಆಟೋ ಫೆಸಿಲಿಟಿ ಇರುತ್ತೆ. ನಾವು ಓನ್ ವೆಹಿಕಲ್ ಹೋಗಿದ್ರಿಂದ ಅದನ್ನು ಮುಗಿಸ್ಕೊಂಡು ಬಂದ್ವಿ. ದೇವಸ್ಥಾನದ ಹತ್ರ ರಿಟರ್ನ್ ಬರ್ತಿದ್ವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವ ದೇಗುಲ ಈ ಧರ್ಮಸ್ಥಳ. ಶಿವನನ್ನು ಆರಾಧಿಸುವ ಈ ಪವಿತ್ರ ಸ್ಥಳದಲ್ಲಿ ಪರಶಿವನೇ ನೆಲೆಸಿದ್ದಾನೆ ಅನ್ನೋದು ಒಂದು ನಂಬಿಕೆ. ಇದು ದೇವಸ್ಥಾನದ ಎಂಟ್ರೆನ್ಸ್ ಅಂತ ಹೇಳ್ಬೋದು. ಅಂದರೆ ಧರ್ಮಸ್ಥಳಕ್ಕೆ ಎಂಟ್ರೆನ್ಸು. ಇದ್ರ ಒಳಗಡೆ ಹೋಗಬೇಕು. ಒಳಗಡೆ ಹೋದ್ರೇ ತುಂಬ ನೋಡೋದಕ್ಕೆ ಕೂಡ ಸಿಗುತ್ತೆ. ವಸ್ತು ಸಂಗ್ರಹಾಲಯ, ಬಾಹುಬಲಿ ಮತ್ತು ಅಣ್ಣಪ್ಪ ಸ್ವಾಮಿ ದೇವಸ್ಥಾನ, ಒಳಗಡೆನೇ ರೂಮ್ಸು ಎಲ್ಲ ಇದೆ. ಜೊತೆಗೆ ಅಲ್ಲಿ ಸಾಕಿರುವಂಥ ಆನೆಗಳು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಎಲ್ಲವೂ ಇದರೊಳಗಡೆನೇ ಇದೆ. ನಾವು ಇವಾಗ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಎಂಟ್ರೆನ್ಸಿಗೆ ಹೋಗ್ತಿದ್ದೀವಿ. ಯಾಕಂದರೆ ನಾವು ಮನೆಯಿಂದ ಅಕ್ಕಿನ ತೊಗೊಂಡೋಗಿದ್ವಿ. ಅಕ್ಕಿನ ನಾವು ಅಲ್ಲಿ ದಾನ ಮಾಡಬೇಕು ಅಂದ್ಕೊಂಡಿದ್ವಿ, ಆದ್ದರಿಂದ ಅಲ್ಲಿಗೆ ಹೋದ್ವಿ. ಆ ಥರ ಏನಾದರೂ ತೊಗೊಂಡೋಗಿದ್ರೆ ಒಳಗಡೆಗೆ ಸೆಕ್ಯೂರಿಟಿ ಬಿಡ್ತಾರೆ. ಅಕ್ಕಿನ ಹಾಕಿ ವಾಪಸ್ ರಿಟರ್ನ್ ಆಗಬೇಕು. ಕಾರ್ ಪಾರ್ಕಿಂಗ್ ಹತ್ರ ಕಾರ್ನ ಪಾರ್ಕಿಂಗ್ ಮಾಡಿ ವಾಪಸ್ ಬರಬೇಕು. ಅಲ್ಲಿ ಹೋಗಿ ಅಕ್ಕಿ ಇಡೋದಕ್ಕೆ ಜಾಗ ಇರುತ್ತೆ, ಅಲ್ಲಿ ಇಟ್ಟು ದೇವಸ್ಥಾನದ ಮುಂದೆಯೇ ಆಫೀಸಲ್ಲಿ ಅದಕ್ಕೆ ರೆಸಿಪ್ಟ್ ಕೊಡ್ತಾರೆ. ಜೊತೆಗೆ ಎಷ್ಟು ಜನ ಹೋಗಿದ್ದೀವಿ ಅಷ್ಟು ಜನಕ್ಕೆ ಫ್ರೀ ಕೂಡ ಸಿಗುತ್ತೆ ಅಕ್ಕಿ ಕೊಟ್ಟಿದ್ದರಿಂದ. 200 ರೂಪಾಯಿ ಟಿಕೆಟ್ ಎಲ್ಲಿ ಕೊಡ್ತಿದ್ರು ಆ ಜಾಗದಲ್ಲಿ ನಮಗೆ ಫ್ರೀ ಸಿಕ್ತು. ಅಲ್ಲೇ ಹೋಗೋದಿದ್ದರೆ 200 ರೂಪಾಯಿ ಟಿಕೆಟ್ ತೊಗೊಂಡು ಹೋಗಬೇಕು. ಇಲ್ಲಾಂದರೆ ಫ್ರೀ ಟಿಕೆಟ್ ಸಪ್ರೇಟ್ ಇದೆ, 100 ರುಪೀಸ್ ಟಿಕೆಟ್ ಸಪ್ರೇಟ್ ಇದೆ. ಒಳಗಡೆ ಚಪ್ಪಲ್ ಬಿಡೋದಕ್ಕೆ ಸಪ್ರೇಟ್ ಜಾಗನೂ ಇದೆ. ಫ್ರೀ ಟಿಕೆಟಲ್ಲಿ ಹೋದಾಗ ತಿರುಪತಿಯಲ್ಲಿ ಮಾಡಿರೋ ಥರ ತುಂಬ ದೊಡ್ಡದಾಗಿ ಮಾಡಿ ಇವಾಗ ತುಂಬ ಜನ ಇರ್ತಾರೆ ಅಂತ ಹೇಳಿ ಅಲ್ಲಲ್ಲಿ ಕುತ್ಕೊಳ್ಳೋದಕ್ಕೆಲ್ಲ ಫೆಸಿಲಿಟಿ ಮಾಡಿದ್ದಾರೆ. ಆದರೆ ನಾವು ಡೈರೆಕ್ಟ್ 200 ರೂಪಾಯಿ ಟಿಕೆಟಿಂದ ಹೋಗಿದ್ರಿಂದ ಡೈರೆಕ್ಟ್ ಒಳಗಡೆ ಹೋದ್ವಿ. ಬೇಗ ಕೂಡ ದರ್ಶನ ಆಯಿತು. ಸುಮಾರು 8 ಗಂಟೆ ಒಳಗಡೆ ನಾವು ಹೊರಗಡೆಗೆ ವಾಪಸ್ ಬಂದ್ಬಿಟ್ಟಿದ್ವಿ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದರೆ, ಧರ್ಮಸ್ಥಳ ಮಂಜುನಾಥನ ದರ್ಶನ ಪಡೆದರೆ ಜೀವನದಲ್ಲಿ ಧನಾತ್ಮಕ ಶಕ್ತಿ ಪ್ರಾಪ್ತಿಯಾಗುತ್ತದೆ, ಮುಂದಿನ ಜೀವನದಲ್ಲಿ ಸಕಾರಾತ್ಮಕ ಅಂಶಗಳೇ ಇರುತ್ತದೆ ಅನ್ನೋದು ಒಂದು ನಂಬಿಕೆ. ತೊಂದರೆಗಳೆಲ್ಲವೂ ನಿವಾರಣೆಯಾಗುತ್ತೆ. ಧರ್ಮಸ್ಥಳ ಎಂದರೆ ಧರ್ಮವು ನೆಲೆಸಿರುವ ಸ್ಥಳ ಅನ್ನೋದು ಭಕ್ತರ ನಂಬಿಕೆ. ಶಿವನನ್ನು ಅತ್ಯಂತ ಧಾರ್ಮಿಕವಾಗಿ ಪೂಜಿಸುವ ಸ್ಥಳ ಇದಾಗಿದ್ದು, ರಾಜ್ಯದ ಅತ್ಯಂತ ಪುರಾತನ ದೇವಳವೂ ಹೌದು ಅಂತ ಕರಿಬೋದು. ಜೈನ ಬಂಟ ಸಮುದಾಯವು ಈ ದೇಗುಲವನ್ನು ಆರಂಭಿಸಿದ್ರು. ದೇವಾಲಯದ ಬಗ್ಗೆ ಒಂದು ವಿಶೇಷ ಸಂಗತಿ ಎಂದರೆ ಅದರ ಧಾರ್ಮಿಕ ಸಹಿಷ್ಣುತೆ, ಪೂಜಾ ವಿಧಾನ. ಇದು ಭೂಮಿಯ ಮೇಲಿನ ಅಪರೂಪದ ಶಿವ ದೇವಾಲಯವಾಗಿದ್ದು, ಅಲ್ಲಿ ವೈಷ್ಣವ ಪುರೋಹಿತರು ದೈನಂದಿನ ಪೂಜೆಯನ್ನು ನೋಡಿಕೊಳ್ಳುತ್ತಾರೆ. ದೇವಾಲಯದ ಆಡಳಿತಗಾರರಾಗಿ ಕಾರ್ಯನಿರ್ವಹಿಸುವ ಜೈನರು ದೇವಾಲಯದ ಆಡಳಿತವನ್ನು ನೋಡಿಕೊಳ್ಳುತ್ತಾರೆ.
ದೇವಸ್ಥಾನದ ಒಳಗಡೆ ಸ್ವಾಮಿ ಮಂಜುನಾಥನೊಂದಿಗೆ ಅಮ್ಮನವರು, ಚಂದ್ರನಾಥ ಮತ್ತು ಧರ್ಮ ದೈವಗಳನ್ನು ಆರಾಧಿಸಲಾಗುತ್ತದೆ. ದೇವಾಲಯಕ್ಕೆ ಕಾಲಿಡುತ್ತಿದ್ದಂತೆ ಅದಾವುದೋ ದೈವಿಕ ಶಕ್ತಿ ನಮ್ಮನ್ನು ಆಶೀರ್ವದಿಸುತ್ತಿದೆ ಎಂಬುದು ನಂಬಿಕೆ. ಸಕಾರಾತ್ಮಕ ಭಾವಗಳು, ಶಕ್ತಿಗಳು ನಮ್ಮಲ್ಲಿ ಹರಿಯಲು ಆರಂಭವಾಗುತ್ತದೆ. ಧರ್ಮಸ್ಥಳ ಮಂಜುನಾಥ ದೇವಾಲಯದ ಮತ್ತೊಂದು ಸಂಗತಿ ಎಂದರೆ ಜೈನ ಹಿಂದೂ ಧರ್ಮದ ಸಂಯೋಜನೆ. ಧರ್ಮಸ್ಥಳದ ಆರಾಧ್ಯ ದೈವವಾದ ಮಂಜುನಾಥನ ಪಕ್ಕದಲ್ಲೇ ಜೈನ ತೀರ್ಥಂಕರನನ್ನು ಪೂಜಿಸಲಾಗುತ್ತದೆ. ಇದು ಭಕ್ತಿ ಮತ್ತು ಧಾರ್ಮಿಕ ಸಂಯೋಜನೆಯ ಸಾಕ್ಷಿ ರೂಪವಾಗಿದೆ ಅಂತ ಹೇಳ್ಬೋದು. ದೇವಾಲಯದ ಇತಿಹಾಸದ ಮತ್ತು ಮೂಲದ ಬಗ್ಗೆ ಕೆಲವು ಮಾತುಗಳನ್ನು ಹೇಳೋದಾದರೆ, 800 ವರ್ಷಗಳ ಹಿಂದಿನದಿದು ಈ ದೇವಸ್ಥಾನ. ಅಣ್ಣಪ್ಪ ಎಂಬ ಹೆಸರಿನ ಮಹಾನ್ ಶಕ್ತಿ ಹೊಂದಿರುವ ಸ್ಥಳೀಯ ವ್ಯಕ್ತಿಯಿಂದ ಶಿವಲಿಂಗವನ್ನು ಧರ್ಮಸ್ಥಳಕ್ಕೆ ಕರೆತರಲಾಯಿತು ಎಂದು ಹೇಳಲಾಗುತ್ತದೆ. ಕೆಲವು ಶತಮಾನಗಳ ಹಿಂದೆ ಧರ್ಮಸ್ಥಳವನ್ನು ಕಡುಮ ಎಂದು ಕರೆಯಲಾಗುತ್ತಿತ್ತು. ಚಾಲ್ತಿಯಲ್ಲಿರುವ ದಂತಕಥೆಯ ಪ್ರಕಾರ ಜೈನ ಧರ್ಮದ ಮುಖ್ಯಸ್ಥ ಬೀರ್ಮಣ್ಣ ಪೇರ್ಗಡೆ ಅವರ ಪತ್ನಿ ಅಮ್ಮು ಬಲ್ಲತಿ ಅವರು ನೆಲ್ಲಾಡಿ ಬೀಡು ಎಂಬ ಮನೆಯಲ್ಲಿ ವಾಸಿಸುತ್ತಿದ್ದರು. ಪೇರ್ಗಡೆ ಅವರ ಕನಸಿನಲ್ಲಿ ಧರ್ಮದೈವಗಳು ಕಾಣಿಸಿಕೊಂಡರು. ನೆಲ್ಲಾಡಿ ಬೀಡುವಿನಲ್ಲಿ ಧರ್ಮದೈವಗಳನ್ನು ಸ್ಥಾಪಿಸುವಂತೆ ಸೂಚನೆ ನೀಡಿದರು. ಪೇರ್ಗಡೆ ಅವರು ಅದರಂತೆಯೇ ನ್ಯಾಯಕ್ಕೆ ಸಾಕ್ಷಿಯಾದಂತಹ ನ್ಯಾಯ ದೇವತೆಗಳಾದ ಕಾಳರಾಹು, ಕಾಳಕಾಯಿ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿಯನ್ನು ಸ್ಥಾಪಿಸಿದರು. ಅಣ್ಣಪ್ಪ ದೇವಸ್ಥಾನದಲ್ಲಿ ಅದು ನೋಡೋದಕ್ಕೆ ಸಿಗುತ್ತೆ. ಆದರೆ ಹುಡುಗಿಯರಿಗೆ, ಹೆಂಗಸರಿಗೆ ಅಲ್ಲಿ ಅಲೋ ಇಲ್ಲ, ಬರೀ ಗಂಡಸರು ಮಾತ್ರ ಹೋಗ್ಬೋದು. ಕೆಳಗಡೆ ಅಣ್ಣಪ್ಪ ಸ್ವಾಮಿಯ ಒಂದು ಪ್ರತಿಮೆ ಇದೆ, ಅದನ್ನು ನೋಡ್ಕೊಂಡು ಬರ್ಬೋದು. ಪೇರ್ಗಡೆ ಅವರು ನ್ಯಾಯ ದೇವತೆಗಳನ್ನು ಸ್ಥಾಪಿಸಿದ ದಿನದಿಂದ ಕಡುಮ ಧರ್ಮಕ್ಷೇತ್ರ ಮತ್ತು 4 ಧರ್ಮ ದೈವಗಳ ವಾಸಸ್ಥಾನವಾಗುತ್ತದೆ. ಅಮ್ಮನವರು ಇರುವ ಮೂರ್ತಿ ಈ ದೇವಸ್ಥಾನದಲ್ಲಿ ಈ 4 ಧರ್ಮ ದೇವತೆಗಳ ವಿಗ್ರಹ ಕೂಡ ಇದೆ. ಅದನ್ನು ನೀವು ಹೋಗಿ ಧರ್ಮಸ್ಥಳದಲ್ಲಿ ದೇವರ ಮೂರ್ತಿಯನ್ನು ನೋಡಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಪೇರ್ಗಡೆ ಅವರು ಧರ್ಮ ದೈವಗಳಿಗೆ ವಿಧಿವಿಧಾನದಂತೆ ಪೂಜೆಯನ್ನು ಮಾಡಲು ಬ್ರಾಹ್ಮಣ ಅರ್ಚಕರನ್ನು ಆಹ್ವಾನಿಸುವ ದಿನ ಬರುತ್ತದೆ. ಈ ಅರ್ಚಕರು ಸ್ಥಳೀಯ ದೈವಗಳ ಪಕ್ಕದಲ್ಲಿ ಶಿವಲಿಂಗವನ್ನು ಸ್ಥಾಪಿಸುವಂತೆ ಪೇರ್ಗಡೆ ಅವರಿಗೆ ವಿನಂತಿಸುತ್ತಾರೆ. ಲಿಂಗವನ್ನು ಹುಡುಕುವಾಗ ದೈವಗಳು ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನದಿಂದ ಲಿಂಗವನ್ನು ತರಲು ವತ್ಸಲ ಅಣ್ಣಪ್ಪ ಸ್ವಾಮಿಯನ್ನು ಕಳುಹಿಸುತ್ತಾರೆ ಮತ್ತು ಸ್ವಲ್ಪ ಸಮಯದ ನಂತರ ಲಿಂಗದ ಸುತ್ತಲೂ ದೇವಾಲಯವನ್ನು ನಿರ್ಮಿಸಲಾಯಿತು ಅಂತ ಹೇಳ್ತಾರೆ. ಹೀಗೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಒಂದು ದಂತಕಥೆ ಅಂತಲೇ ಹೇಳ್ಬೋದು. ಇದು ಹೊರಗಡೆ, ಒಳಗಡೆ ಯಾವುದೇ ಫೋಟೋಸ್ ಅಲೋ ಇರಲ್ಲ. ಒಳಗಡೆನೆ ಪ್ರಸಾದ ಕೂಡ ಸಿಗುತ್ತೆ. ಅಕ್ಕಿ ಕೊಟ್ಟವ್ರಿಗೆ ಫ್ರೀ ಇರುತ್ತೆ. ಎಕ್ಸ್ಟ್ರಾ ಬೇಕು ಅಂದರೂ ಕೂಡ ಅಲ್ಲೇ ತೊಗೋಬೋದು. ಕಾಯಿ ಕೊಟ್ಟವರು ಮನೆಗೆ ಏನೇ ಇದ್ರೂ ಅಲ್ಲಿ ಒಳಗಡೆನೆ ಸಿಗುತ್ತೆ. ಅದನ್ನು ತಗೊಂಡು ದೇವಸ್ಥಾನ ನೋಡಿಕೊಂಡು ಸ್ವಲ್ಪ ಮುಂದೆ ಬಂದರೆ ಹೊರಗಡೆ ಹೋಗೋ ಹತ್ರ ನಿಮಗೆ ಲೆಫ್ಟ್ ಸೈಡಲ್ಲಿ ಬಾಹುಬಲಿದು ಒಂದು ಇದು ಕಾಣಿಸುತ್ತೆ, ಅಲ್ಲಿಗೆ ಹೋಗ್ಬೋದು. ಮೆಟ್ಲತ್ತಿ ಕೂಡ ಹೋಗ್ಬೋದು. ನಾವು ಕಾರಲ್ಲಿ ಹೋಗಿದ್ರಿಂದ ಡೈರೆಕ್ಟ್ ಬೆಟ್ಟದ ಮೇಲ್ಗಡೆಗೆ ಹೋದ್ವಿ. ಒಂದೇ ಬಂಡೆಯಿಂದ ಕೆತ್ತಿದ ಬಾಹುಬಲಿಯ ಪ್ರತಿಮೆಯನ್ನು ನಾವು ಧರ್ಮಸ್ಥಳದಲ್ಲಿ ನೋಡಬಹುದು. ಸುಮಾರು 39 ಅಡಿ ಎತ್ತರವಾಗಿದೆ. ಇದನ್ನು ನೋಡಿದ ಎಂಥವರು ಭಕ್ತಿ ಪರವಶರಾಗುತ್ತಾರೆ ಅಂತಲೇ ಕೂಡ ಹೇಳ್ಬೋದು. ಕಾರ್ತಿಕ್ ಮಾಸದ ವೇಳೆ ದೇವಾಲಯದಲ್ಲಿ ಲಕ್ಷ ದೀಪೋತ್ಸವ ಆಯೋಜಿಸಲಾಗುತ್ತದೆ. ದೇವಾಲಯದ ಆವರಣದಲ್ಲಿ 1 ಲಕ್ಷ ಎಣ್ಣೆ ದೀಪಗಳನ್ನು ಬೆಳಗಿಸುತ್ತಾರೆ. ದೇವಾಲಯದ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಅಲ್ಲದೆ ಮಹಾಶಿವರಾತ್ರಿ, ಮಹಾ ಮಸ್ತಕಾಭಿಷೇಕವನ್ನು ಬಹಳ ವಿಜೃಂಭಣೆ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತದೆ ಈ ಧರ್ಮಸ್ಥಳದಲ್ಲಿ. ಗೊಮ್ಮಟೇಶ್ವರ ವಿಗ್ರಹ ಒಂದು ಆಕರ್ಷಣೆ ಎಂದರೆ ಬೃಹದಾಕಾರದ ಏಕಶಿಲಾ ಗೊಮ್ಮಟೇಶ್ವರ ವಿಗ್ರಹ. ರಂಜಳ ಗೋಪಾಲಕೃಷ್ಣ ಶೆಣೈರವರ ನೇತೃತ್ವದಲ್ಲಿ 1968ರಲ್ಲಿ ಪ್ರಾರಂಭವಾಗಿ 73ರಲ್ಲಿ ಮುಗಿಯಿತು. ಕಾರ್ಕಳದಿಂದ 75 ಕಿಲೋಮೀಟರ್ ದೂರದ ಇಲ್ಲಿಗೆ ವಾಹನ ವ್ಯವಸ್ಥೆಯಲ್ಲಿ ವಿಗ್ರಹವನ್ನು ತರಿಸಲಾಗಿದೆ. 39 ಅಡಿ ಎತ್ತರ, 14 ದಪ್ಪನಾದ ವಿಗ್ರಹ ಗ್ರಾನೈಟ್ ಶಿಲೆಯಿಂದ ನಿರ್ಮಾಣವಾದುದು. ಇದರ ತೂಕ 175 ಟನ್ಗಳು. ಭಾರತದ ಮೂರನೇ ಅತ್ಯಂತ ದೊಡ್ಡ ವಿಗ್ರಹ. ಧರ್ಮಸ್ಥಳದ ಪ್ರವೇಶ ದ್ವಾರದ ಬಳಿಯ ಗುಡ್ಡದ ಮೇಲೆ ಇದನ್ನು ನಿಲ್ಲಿಸಲಾಗಿದೆ. ಒಳಗಡೆ ಅದು ಹೇಗೆ ಪ್ರತಿಷ್ಠಾಪನೆ ಮಾಡಿದರು ಎಲ್ಲ ಡೀಟೇಲ್ಸ್ನು ನೀಟಾಗಿ ಕೊಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ಅಲ್ಲೇ ಸುತ್ತ ಬೆಟ್ಟದ ಮೇಲೆ ಇರೋದ್ರಿಂದ ಅದು ಸ್ವಲ್ಪ ವ್ಯೂಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ನೋಡಿಕೊಂಡು ಬರ್ಬೋದು. ನಿಮಗೆ ರೈಟ್ ಸೈಡಲ್ಲಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ಧರ್ಮಸ್ಥಳ ಮುಗಿಸ್ಕೊಂಡು ಆರಾಮಾಗಿ ಅಲ್ಲಿಂದ ಮತ್ತೆ ಬೇರೆ ಪ್ಲೇಸಸ್ಗೆ ಹೋಗ್ಬೋದು. ಧರ್ಮಸ್ಥಳದ ಆಡಳಿತದವರು ಸಮಾಜ ಸೇವೆಗಳನ್ನು ನಡೆಸುತ್ತಿದ್ದಾರೆ. ಗ್ರಾಮೀಣ ಅಭಿವೃದ್ಧಿ ಯೋಜನೆ, ಸಾಮೂಹಿಕ ವಿವಾಹ, ಅನ್ನದಾನ, ವಿದ್ಯಾದಾನ, ಔಷಧದಾನ ಎಲ್ಲವೂ ಅಲ್ಲಿ ಸಿಗುತ್ತೆ. ಜೊತೆಗೆ ಅಲ್ಲಿ ನೋಡೋದಕ್ಕೆ ವಸ್ತು ಸಂಗ್ರಹಾಲಯ ಕೂಡ ಇದೆ. ಅಂದರೆ ಪ್ರತಿದಿನ ಬೆಳಿಗ್ಗೆ 11 ಗಂಟೆಗೆ ಅನ್ನದಾಸೋಹ ಕೂಡ ಇರುತ್ತೆ. ಊಟ ಏನಾದರೂ ಬೇಗ ದರ್ಶನ ಆದರೆ ಅದನ್ನು ಕೂಡ ಮುಗಿಸ್ಕೊಂಡು ಧರ್ಮಸ್ಥಳನ ನೋಡಿಕೊಂಡು ಆರಾಮಾಗಿ
ಬೇರೆ ಪ್ಲೇಸಸ್ಗೂ ಹೋಗ್ಬೋದು. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಅಂತ ಕಾಯ್ತಾ ಇರಿ, ನನ್ನ ಚಾನಲ್ನ ನೋಡ್ತಾ ಇರಿ. Thank you.